ಇದೇ ಬರುವ ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ಸಿದ್ದಾಪುರ ಪಟ್ಟಣದ ನೆಹರು ಮೈದಾನದಲ್ಲಿ ನಡೆಯಲಿರುವ ಸಿದ್ದಾಪುರ ಉತ್ಸವದ ಕಾರ್ಯಾಲಯ ಹಾಗೂ ಲಾಂಛನ ಬಿಡುಗಡೆ ಸಮಾರಂಭ ಶುಕ್ರವಾರದಂದು ಸಂಜೆ ಜರುಗಿತು. ಶಿರಸಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಸಿದ್ದಾಪುರ ಉತ್ಸವ ಸಮಿತಿಯ ಅಧ್ಯಕ್ಷ ಕೆಜಿ ನಾಯ್ಕ್ ಹಾಗೂ ಪದಾಧಿಕಾರಿಗಳು ಕಾರ್ಯಕ್ರಮದ ಲಾಂಛನವನ್ನು ಬಿಡುಗಡೆ ಮಾಡಿದರು. ಇನ್ನು ಉತ್ಸವ ಸಮಿತಿ ಅಧ್ಯಕ್ಷ ಕೆಜಿ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿ, ಕಳೆದ ಮೂರು ವರ್ಷಗಳಿಂದ ಸಿದ್ದಾಪುರ ಉತ್ಸವ ಆಚರಿಸಲಾಗುತ್ತಿದೆ. ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಉತ್ಸವವನ್ನು ಉದ್ಘಾಟಿಸಲಿದ್ದಾರೆ. ಅಂತೆಯೇ ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ಶ್ರೀನಿವಾಸ್ ಹೆಬ್ಬಾರ್ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ. ಇನ್ನು ಮೊದಲು ಪ್ರಾರಂಭದಲ್ಲಿ ಸ್ಥಳೀಯ ಕಲಾವಿದರಿಗೆ ಹಾಗೂ ರಾತ್ರಿ ಒಂಬತ್ತರಿಂದ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಕಲಾವಿದರು ಕಾರ್ಯಕ್ರಮ ನೀಡಲಿದ್ದಾರೆ. ಅಂತೆಯೇ ಎರಡನೇ ದಿನ ಸಮಾರೋಪ ಸಮಾರಂಭ, ಸಾಧಕರಿಗೆ ಸನ್ಮಾನ, ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮದ ನಂತರ ಖ್ಯಾತ ಕಲಾವಿದರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಇನ್ನು ತಾಲೂಕಿನ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಅಲ್ಲದೆ ತಾಲೂಕಿನ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಿದ್ದಾಪುರ ಉತ್ಸವವನ್ನು ಯಶಸ್ವಿಯಾಗಿಸುವಂತೆ ಇದೇ ವೇಳೆ ಕೋರಿದರು.
ಸ್ಥಳೀಯ ಕಲಾವಿದರಿಗೆ ಅವಕಾಶವನ್ನು ಮಾಡಿಕೊಡ್ತೀವಿ. ಅದು ಮೂವತ್ತೊಂದನೇ ತಾರೀಕಿನವರೆಗೆ ನಾವು ಕಾಲಾವಕಾಶವನ್ನು ಅವ್ರಿಗೆ ಕೊಟ್ಟಿವಿ. ಹೆಸರು ನೋಂದಣಿಯನ್ನು ಮಾಡ್ಕೊಳ್ಳಿ, ಸಂಬಂಧಪಟ್ಟವರು ಆ ಹೆಸರುಗಳನ್ನು ತಗೊಳ್ತಾರೆ. ಕೊಟ್ಟಂತ ಒಂದೇ ಟೈಪಿನ ಕಾರ್ಯಕ್ರಮಗಳಾಗಬಾರ್ದು. ಬಂದಿದ್ರಲ್ಲಿ ಎಲ್ಲರೂ ಭರತನಾಟ್ಯ, ಎಲ್ಲರೂ ಯಕ್ಷಗಾನ. ಖ್ಯಾತಿಯ ಚನ್ನಪ್ಪ ಹೂದಾರ್, ಚಲನಚಿತ್ರ ಹಿನ್ನೆಲೆ ಗಾಯಕಿಯಾಗಿದ್ದ ದಿವ್ಯಾ ರಾಮಚಂದ್ರ, ಎದೆ ತುಂಬಿ ಹಾಡುವನ ಖ್ಯಾತಿಯ ಪ್ರಜ್ವಲ್ ಪ್ರಕಾಶ್, ಖ್ಯಾತ ಗಾಯಕ ಮಹೇಶ್ ಮಂಗಳೂರು, ಅಂತಾರಾಷ್ಟ್ರೀಯ ಖ್ಯಾತಿಯ ರಾಜಾರಾಮ್ ಪ್ರಭು, ಕಲರ್ಸ್ ಟಿವಿಯ ವಾಹಿನಿಯ ನಿರೂಪಕ ಪ್ರಸನ್ನ ಪ್ರಭು ಹಾಗೂ ಹೆಜ್ಜೆನಾದ ತಂಡ ಜ್ಞಾನ ಐತಾಳ ಅವರು ಮಂಗಳೂರು ಅವ್ರದ್ದು ನೃತ್ಯ ವೈಭವ ಇದೆ ಮತ್ತು ಅಶೋಕ್ ಪೊಳಲಿ ತಂಡದಿಂದ ನೃತ್ಯ ವೈಭವ ಕಾರ್ಯಕ್ರಮ ಸಹ ಇದೆ. ಹೀಗೆ ಸಾಕಷ್ಟು.
ಇನ್ನು ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಈ ವೇಳೆ ಮಾತನಾಡಿ, ಯಾವುದೇ ಕಾರ್ಯಕ್ರಮ ಯಶಸ್ವಿಯಾಗಬೇಕಾದರೆ ಪ್ರತಿಯೊಬ್ಬರ ಸಹಕಾರ ಅಗತ್ಯವಿದೆ. ವೈಯಕ್ತಿಕವಾಗಿ ಉತ್ಸವಕ್ಕೆ ಸಂಪೂರ್ಣ ಸಹಕಾರ ನೀಡುವುದಾಗಿ ತಿಳಿಸಿದರು.
ಇಂಥ ಒಂದು ಸಣ್ಣ ಊರಿನಲ್ಲಿ ಸಿದ್ದಾಪುರ ಅಂದ್ರೆ ಮೊದ ಮೊದಲು ನನ್ನ ಲೆಕ್ಕ ಎಲ್ಲ ದೊಡ್ಡ ದೊಡ್ಡ ಮಿನಿಸ್ಟರ್ ಎಲ್ಲ ಇದ್ದಾರೆ, ಆದ್ರೂ ಅಷ್ಟೊಂದು ಹೆಸರಿಗೆ ಮುನ್ನೆಲೆ ಬರಲಿಲ್ಲ ಆಗಿತ್ತು. ಈ ಉತ್ಸವ ಅದು ಇದೆಲ್ಲ ಕಡಿಮೆ. ಈ ಒಂದು ಎರಡು ಮೂರು ವರ್ಷದಿಂದ ನೀವು ಕೆ ಜಿ ನಾಯಕ್ ಹೇಳಿದಾಗ ಇದು ಮೂರನೇ ವರ್ಷ ಅದ್ದೂರಿಯಾಗಿ ಕಳೆದ ವರ್ಷ ಭಾರಿ ಚೆನ್ನಾಗಿದೆ, ಅದಕ್ಕಿಂತ ಹೆಚ್ಚು ಏನ್ ಮಾಡ್ಬೋದು ಅಂತೇಳಿ ನಾವೆಲ್ಲ ಒಂದು ವಿಚಾರ ಮಾಡಿ ಆ ರೂಪುರೇಷೆ ಒಳಪಡಿಸಿ ನಾವೆಲ್ಲ ಎಲ್ಲರೂ ಸೇರಿ ಮಾಡೋಣ.
ಹೇಗಿರ್ಬೋದು, ಹೇಗೆ ಆಗ್ಬೋದು, ಆ, ತಮ್ಮ ಅನುಭವ ಹಂಚ್ಕೊಳ್ಬೋದು. ನೀವು ಬೇರೆ ಬೇರೆ ಕಡೆಗೆಲ್ಲ ಪ್ರೋಗ್ರಾಮಿಗೆ ಹೋಗಿರ್ತೀರಿ.
ಈ ಸಂದರ್ಭದಲ್ಲಿ ಉತ್ಸವ ಸಮಿತಿ ಕಾರ್ಯಾಧ್ಯಕ್ಷ ವಿಜಯ್ ಪ್ರಭು, ಉಪಾಧ್ಯಕ್ಷರಾದ ಅನಿಲ್ ದೇವನಹಳ್ಳಿ, ಮಂಜುನಾಥ್ ನಾಯ್ಕ್ ತೆರ್ಸಿ, ರವಿ ನಾಯ್ಕ್ ಹೊಸೂರು, ಜನಾರ್ದನ್ ನಾಯ್ಕ್ ಗೋಳ್ಗೋಡ, ಪದಾಧಿಕಾರಿಗಳಾದ ನಾಗರಾಜ್ ನಾಯ್ಕ್ ಬೇಡ್ಕಣಿ, ರವಿಕುಮಾರ್ ನಾಯ್ಕ್, ವಿನಯ್ ಹೊನ್ನೆಗುಂಡಿ, ಎಸ್ಕೆ ಮೇಸ್ತಾ, ಹರೀಶ್ ಗೌಡರ್, ಹಾಲಪ್ಪ ಗೌಡರ್, ವಿಕ್ಕಿ ಫರ್ನಾಂಡಿಸ್, ವೆಂಕೋಬಾ ಎನ್ಜಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೇಕು. ನಾವಂತರ ಎಲ್ಲದಕ್ಕೂ ರೆಡಿ ಇದ್ದೀವಿ. ಆ,
ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಶಿರಸಿ ಡಿಪೋದಲ್ಲಿ ಪೊಲೀಸ್ ಇಲಾಖೆ ಹಾಗೂ ಸಾರಿಗೆ ಇಲಾಖೆ ಜಂಟಿಯಾಗಿ ಆಯೋಜಿಸಿದ್ದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಚಾಲಕರುಗಳಿಗೆ ಅಪಘಾತದ ಪರಿಣಾಮದ ಬಗ್ಗೆ ಹಾಗೂ ಅಪಘಾತವನ್ನು ತಪ್ಪಿಸಲು ಅನುಸರಿಸಬಹುದಾದ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಮತ್ತು ರಸ್ತೆ ನಿಯಮಾವಳಿಗಳ ಬಗ್ಗೆ ಅರಿವು ಮೂಡಿಸಲಾಯಿತು.
ಏನು ಈ ಜನವರಿ ಫಸ್ಟ್ ಇಂದ ಅಪ್ ಟು ತರ್ಟಿ ಫಸ್ಟ್ ವರೆಗೂ ನಾವು ಆ, ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನ ಹಮ್ಮಿಕೊಳ್ತೀವಿ. ಹೇಗೆ ತಮ್ಮ ಇಲಾಖೆಯಿಂದ ಹಮ್ಮಿಕೊಳ್ತೀರೋ, ನಮ್ಮ ಇಲಾಖೆಯಿಂದಲೂ ಕೂಡ ಪ್ರತಿದಿನನೂ ಆಟೋ ಡ್ರೈವರ್ಸ್ಗಳಿಗಾಗಿರ್ಬೋದು, K S R T C ಡ್ರೈವರ್ಗಳಿಗಾಗಿರ್ಬೋದು, public private ಡ್ರೈವರ್ಸ್ಗಳಿಗಾಗಿರ್ಬೋದು, ಶಾಲಾ ಕಾಲೇಜುಗಳು, ಈ ರೀತಿ ವಿವಿಧ ಸಂಘಟನೆಗಳು, ಶಾಲಾ ಕಾಲೇಜುಗಳು ಮತ್ತು ಪಬ್ಲಿಕ್ ಪ್ಲೇಸ್ಗಳಲ್ಲೂ ಕೂಡ ನಾವು ಅರಿವು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಆ, ಏನು ಆಕ್ಸಿಡೆಂಟ್ ಕೇಸುಗಳು ಜಾಸ್ತಿ ಆಗ್ತಾ ಇದೆ. ಆಕ್ಸಿಡೆಂಟ್ ಕೇಸ್ ಅಂತಂದ್ರೆ ಅದೇನು ಉದ್ದೇಶಪೂರ್ವಕವಾಗಿ ಮಾಡ್ತಕ್ಕಂಥದ್ದಲ್ಲ, ಕೆಲವೊಂದು ಸಾರಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಕ್ಕಂಥದ್ದು.
ಈ ಕಾರ್ಯಕ್ರಮದಲ್ಲಿ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ಶ್ರೀನಿವಾಸ್ ಕೆ, ಕಾರ್ಮಿಕ ಕಲ್ಯಾಣಾಧಿಕಾರಿಗಳಾದ ಪ್ರಕಾಶ್ ನಾಯ್ಕ್, ಶಿರಸಿ ಮಾರುಕಟ್ಟೆ ಪೊಲೀಸ್ ಠಾಣೆ ಪಿಎಸ್ಐ ಕುಮಾರಿ ರತ್ನಾಕುರಿ, ಎಎಸ್ಐ ರವೀಂದ್ರ, ಘಟಕ ವ್ಯವಸ್ಥಾಪಕರಾದ ಸರ್ವೇಶ್ ನಾಯ್ಕ್, ಸಂಚಾರ ಅಧೀಕ್ಷಕರಾದ ಮಹೇಶ್ ಜೋಗ್ಲೇಕರ್, ರಘುಪತಿ ನಾಯ್ಕ್, ಲೆಕ್ಕಪತ್ರ ಮೇಲ್ವಿಚಾರಕರಾದ ಮಂಜುನಾಥ್ ಶೇಟ್ ಉಪಸ್ಥಿತರಿದ್ದರು.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಕ್ಕಂಥ ಘಟನೆ ಆದ್ರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ನೆಗ್ಲಿಜೆನ್ಸಿಂದನೇ ಅನ್ಎಕ್ಸ್ಪೆಕ್ಟೆಡ್ ಇನ್ಸಿಡೆಂಟ್ ಆಗೋದು ಜಾಸ್ತಿ ಆಗಿದೆ. ನಾನು ಸುಮಾರು ಸಲ ಮ್ಯಾನೇಜರ್ಸ್ಗೂ ಮಾತು ಮಾತಾಡಿದ್ದೇನೆ, ಕೆಲವೊಂದು ಸಲ ರೈಟಿಂಗಲ್ಲೂ ಒಂದು.
ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಜಿಲ್ಲಾ ಕೈಗಾರಿಕಾ ಕೇಂದ್ರ, ವಿಶ್ವೇಶ್ವರಯ್ಯ ವ್ಯಾಪಾರ ಉತ್ತೇಜನಾ ಕೇಂದ್ರ ಹಾಗೂ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ಸಹಯೋಗದಲ್ಲಿ ಎಂಎಸ್ಎಂಇಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವುದು ಮತ್ತು ವೇಗಗೊಳಿಸುವ ಯೋಜನೆಯಡಿಯಲ್ಲಿ ಲೀನ್ ಯೋಜನೆ ಮತ್ತು ಝಡ್ಇಡಿ ಹಾಗೂ ರಫ್ತು ಕುರಿತು ಒಂದು ದಿನದ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಶಿರಸಿ ನಗರದ ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮವನ್ನು ಎಸಿ ಕಾವ್ಯ ರಾಣಿಯವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು.
पाप सन्ध्यादीप नमोऽस्तु ते। ओ दीप ब्रह्मरूपस्त्वं ज्योतिषां प्रभुरव्ययः। ओ दीप ब्रह्मरूपस्त्वं ज्योतिषां प्रभुरव्ययः।
ಇನ್ನು ಸಣ್ಣ ಕೈಗಾರಿಕೆಗಳ ಸಂಘದ ಅಧ್ಯಕ್ಷ ಎಂಜಿ ರಾಜಗೋಪಾಲ್ ಈ ವೇಳೆ ಮಾತನಾಡಿ, ರಾಜ್ಯಾದ್ಯಂತ ಸಣ್ಣ ಕೈಗಾರಿಕೆಗಳಿಗೆ ಉತ್ತೇಜನ ನೀಡಲು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಿದೆ ಎಂದರು. ಅಂತೆಯೇ ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷ ಕೆಬಿ ಲೋಕೇಶ್ ಹೆಗಡೆ ಮಾತನಾಡಿ, ಇಲ್ಲಿರುವಂತಹ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಮಾಡುವುದಕ್ಕೆ ಸರ್ಕಾರ ಉತ್ತೇಜನ ನೀಡಬೇಕೆಂದು ತಿಳಿಸಿದರು. ಇನ್ನು ಉತ್ತರ ಕನ್ನಡ ಜಿಲ್ಲಾ ಸಣ್ಣ ಕೈಗಾರಿಕೆಗಳ ಸಂಘದ ಅಧ್ಯಕ್ಷ ಅಣ್ಣಪ್ಪ ಕೆ ನಾಯ್ಕ್ ಮಾತನಾಡಿ, ಜಿಲ್ಲಾ ಕೈಗಾರಿಕಾ ಸಂಘ ಸ್ಥಾಪಿಸಿ ಐವತ್ತೊಂದು ವರ್ಷಗಳನ್ನು ಪೂರೈಸಿದೆ. ಸದ್ಯ ಶಿರಸಿಯು ಎಲ್ಲದರಲ್ಲಿಯೂ ಅಭಿವೃದ್ಧಿಯ ದಾಪುಕಾಲು ಹಾಕುತ್ತಿದೆ. ಆದರೆ ಕೈಗಾರಿಕೆಯಲ್ಲಿ ನಾವು ಯಾವುದೇ ಅಭಿವೃದ್ಧಿಯನ್ನು ಕಂಡಿಲ್ಲ. ಕೋವಿಡ್ ವೇಳೆಯಲ್ಲಿ ನಾವು ಕಾರ್ಮಿಕರಿಗೆ ಸಂಬಳ ನೀಡಿದ್ದೇವೆ. ಕೇವಲ ಕಟ್ಟಡ ಕಟ್ಟುವ ಕಾರ್ಮಿಕರನ್ನು ಕಾರ್ಮಿಕರು ಎಂದು ಹೇಳಲಾಗುತ್ತದೆ. ಆದರೆ ಇನ್ನು ಮುಂದೆ ಇಂಡಸ್ಟ್ರಿಯಲ್ಲಿ ದುಡಿಯುವ ಕಾರ್ಮಿಕರನ್ನು ಸಹ ಕಾರ್ಮಿಕರು ಎಂದು ಪರಿಗಣಿಸಬೇಕೆಂದು ಆಗ್ರಹಿಸಿದರು. ಇನ್ನು ಜಿಲ್ಲಾ ಸಣ್ಣ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕರಾದ ಎಚ್ ವಿ ಜಯಂತ್ ಮಾತನಾಡಿ, ಎಂಎಸ್ಎಂಇಗಳಿಗೆ ಸರ್ಕಾರ ಉದ್ಯೋಗ ಕೊಡಲು ಆಗುವುದಿಲ್ಲ. ಆದ್ದರಿಂದ ಎಂಎಸ್ಎಂಇಗಳಿಗೆ ಉತ್ತೇಜನ ನೀಡಿ ರ್ಯಾಂಪ್ ಅಡಿಯಲ್ಲಿ ಅವರಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು. ಇನ್ನು ಬೆಂಗಳೂರಿನಂತಹ ನಗರದಲ್ಲಿ ಎಂಎಸ್ಎಂಇಗಳಿಗೆ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಒದಗಿಸಲಾಗುತ್ತದೆ. ಇಲ್ಲಿಯ ಉದ್ಯಮಿಗಳಿಗೆ ಸ್ಥಳೀಯವಾಗಿ ಸಾಕಷ್ಟು ಸಮಸ್ಯೆಗಳಿವೆ, ಅವುಗಳನ್ನು ಮೊದಲು ಬಗೆಹರಿಸಿಕೊಳ್ಳಬೇಕಿದೆ ಎಂದರು. ಇನ್ನು ವಿಟಿಪಿಸಿ ಮಂಗಳೂರಿನ ಡೆಪ್ಯೂಟಿ ಡೈರೆಕ್ಟರ್ ಮಂಜುನಾಥ್ ಹೆಗಡೆ ಮಾತನಾಡಿ, ಇಲ್ಲಿ ತಯಾರಿಸಿದ ಉತ್ಪನ್ನದ ವಸ್ತುಗಳನ್ನು ರಾಜ್ಯ ಮತ್ತು ದೇಶ ವಿದೇಶಗಳಿಗೆ ಹೆಚ್ಚು ಹೆಚ್ಚು ರಫ್ತಾಗುವಂತೆ ನೋಡಿಕೊಳ್ಳಬೇಕು ಎಂದರು. ನಂತರ ಉಪವಿಭಾಗಾಧಿಕಾರಿ ಕಾವ್ಯಾರಾಣಿ ಅವರು ಮಾತನಾಡಿ, ಮೊದಲನೆಯದಾಗಿ ಎಂಎಸ್ಎಂಇಗಳ ಕಾರ್ಯಕ್ಷಮತೆಯ ಕಾರ್ಯಕ್ರಮಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಈ ಹಿಂದೆ ನೋಡಿದಾಗ ಕೈಗಾರಿಕೆಗಳ ಬಗ್ಗೆ ಅಷ್ಟೊಂದು ತಿಳಿವಳಿಕೆ ಇರಲಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತೊಂದರ ನಂತರ ಕೈಗಾರಿಕೆಗಳ ಮಹತ್ವ ನಮಗೆ ಗೊತ್ತಾಗಿದೆ. ಅದಕ್ಕಿಂತ ಹಿಂದೆ ಕೇವಲ ಕೃಷಿ ಚಟುವಟಿಕೆಗಳನ್ನು ಮಾಡುತ್ತಿದ್ದರು. ಆಗಿನ ಕಾಲದಲ್ಲಿ ಕೈಗಾರಿಕೆಯ ಒಂದು ಪರವಾನಗಿ ಪಡೆಯಬೇಕೆಂದರೆ ಬಹಳಷ್ಟು ಕಷ್ಟಕರವಾಗಿತ್ತು. ಆಗ ಲೈಸೆನ್ಸ್ ರಾಜ್ ವ್ಯವಸ್ಥೆ ನಮ್ಮ ದೇಶದಲ್ಲಿತ್ತು. ಅಂತಹ ಸಂದರ್ಭದಲ್ಲಿ ಮಾಜಿ ಪ್ರಧಾನಿ ದಿವಂಗತ ಮನಮೋಹನ್ ಸಿಂಗ್ ಅವರನ್ನು ನೆನಪಿಸಿಕೊಳ್ಳಬೇಕು. ಅವರೊಬ್ಬ ಆರ್ಥಿಕ ತಜ್ಞರಾಗಿ ತಂದಂತಹ ಜಾಗತೀಕರಣ ವ್ಯವಸ್ಥೆಯಿಂದ ಇಂದು ನಾವು ಖಾಸಗೀಕರಣ ಉದ್ಯಮದಲ್ಲಿ ಸ್ವತಂತ್ರವಾಗಿ ಕೈಗಾರಿಕೆಗಳನ್ನು ಮಾಡುತ್ತಿದ್ದೇವೆ ಎಂದರು. ಅಲ್ಲದೆ ಆಯಾ ಪ್ರದೇಶಗಳಿಗೆ ತಕ್ಕಂತೆ ಸ್ಥಳೀಯ ಉತ್ಪನ್ನಗಳನ್ನು ಬಳಸಿಕೊಂಡು ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಗಳಾಗಿರಬಹುದು, ಶಿಶು ಕಿಶೋರಿ ಅಂತವುಗಳಲ್ಲಿ ಸಾಲವನ್ನು ಪಡೆಯುವುದರ ಮೂಲಕ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಬೆಳೆಸಬಹುದಾಗಿದೆ ಎಂದು ಇದೇ ವೇಳೆ ತಿಳಿಸಿದರು.
ಸಿದ್ದಾಪುರಲ್ಲಿ ಆಗಿರ್ಬೋದು ಆಗೋದಿಲ್ಲ. ಸೊ ಆ ಜಿಯೋಗ್ರಫಿಕಲ್ ಬೇಸಿಸ್ ಅಲ್ಲಿ ಅಲ್ಲಿ ಸಿಗುವಂತಹ ಉತ್ಪನ್ನಗಳನ್ನ ಬಳಸ್ಕೊಂಡು ಒಂದು ಉದ್ಯಮನ ಸ್ಥಾಪನೆ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಅವಕಾಶಗಳು ತುಂಬಾ ಕಡಿಮೆ ಇದೆ. ಇರುವಂತಹ ಅವಕಾಶಗಳಲ್ಲೇ ಯಾವ ರೀತಿ ಸದುಪಯೋಗ ಪಡಿಸ್ಕೋಬೇಕು ಅನ್ನೋದು ನಾವು ಲೋಕಲ್ ಬೇಡಿಕೆಗಳನ್ನ ಆಧರಿಸುತ್ತೆ. ಯಾವಾಗೂ ಎಲ್ಲಿ ಬೇಡಿಕೆ ಇರುತ್ತೋ ಅಲ್ಲಿ ಪೂರೈಕೆಯನ್ನ ನಾವು ರೀಚ್ ಆದಾಗೆ ನಾವೊಂದು ಪ್ರಾಫಿಟ್ ನ ಗಳಿಸ್ತೀವಿ ಅಂತ ತಮ್ಮೆಲ್ರಿಗೂ ಗೊತ್ತಿರುವಂತಹ ವಿಷಯನೇ. ಸೊ ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಂಡಾಗ ನೋಡ್ಕೊಂಡಾಗ ಇರುವಂತ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಳೋಣ. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರದಿಂದ ಮುದ್ರಾ ಯೋಜನೆಗಳಾಗಿರ್ಬೋದು, ಸಣ್ಣ ಕೈಗಾರಿಕೋದ್ಯಮಗಳಿಗೆ ಉತ್ತೇಜನ ನೀಡೋದಕ್ಕೆ ಶಿಶು ಆಗಿರ್ಬೋದು, ಕಿಶೋರ್ ಅಂತಹ ಸ್ಲಾಟ್ಸ್ಗಳಲ್ಲಿ ಲೋನ್ ಲೋನ್ ಕೊಡುತ್ತೆ. ಸೊ ಇದ್ರ ಉಪಯೋಗನ ನಾವು ಪಡಿಸ್ಕೊ ಪಡಿಸ್ಕೊಳ್ಳುವಂಥದ್ದು ಇರುತ್ತೆ. ಈಗಾಗಲೇ ನಮ್ಮ ಜೆ ಡಿ ಅವರು ಹೇಳಿದ್ರು.
ಈ ವೇಳೆ Ganesh Rao B R, Suresh N Sagar, J S Balu, Satish N, Manjunath H, Mohammed Rafiq ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
You have to start innovating. Jain sir ಹೇಳ್ದಂಗೆ ಇನೋವೇಟ್ ಮಾಡಬೇಕು, ಆಕ್ಟಿವಿಟೀಸ್ ಮಾಡಬೇಕು, so that you we have to cut your cost and increase your profits. Both has to be done. Large organisation ಏನ್ ಮಾಡ್ತಾರೆ? ಲೋ ಕಾಸ್ಟ್ ಅಲ್ಲಿ ಕೊಟ್ಬಿಡ್ತಾರೆ. So even though their profit margin is small, ಇಷ್ಟು ಹೆಚ್ಚು ಕ್ವಾಂಟಿಟೀಸ್ ಮಾಡ್ತಾ ಇರೋದ್ರಿಂದ ಅವ್ರ ಪ್ರಾಫಿಟ್ ಏರಿಯಾ ಜಾಸ್ತಿನೇ ಕಾಣಿಸುತ್ತೆ. But as an M S M E ನಿಮ್ದು ಕ್ವಾಂಟಿಟೀಸ್ ಕಮ್ಮಿ ಇರುತ್ತೆ, ಸೊ ನಿಮ್ ಪ್ರಾಫಿಟ್ ಮಾರ್ಜಿನ್ ಜಾಸ್ತಿ ಆಗುತ್ತೆ. ಅದಕ್ಕೆ ಏನೇನ್ ಮಾಡ್ಬೇಕು ಅದನ್ನ ನಾವು ಯೋಚನೆ ಮಾಡ್ಬೇಕು. ಓಕೆ, ಸೊ ಇವತ್ತಿನ ದಿನ ಇವೆಲ್ಲ ಕವರ್ ಮಾಡ್ತೀನಿ, ಯಾಕೆ ರಫ್ತಿಗೆ ಯಾಕೆ ಮಾಡಬಾರ್ದು ಅಂತ ಒಂದು, ಅಂಡ್ ಇಂಟರ್ನ್ಯಾಷನಲ್ ಬಿಸ್ನೆಸ್ ಒಂದು ಬ್ರೀಫ್ ಕೊಡ್ತೀನಿ, ಎಕ್ಸ್ಪೋರ್ಟ್ ಸಪೋರ್ಟ್ ಸಿಸ್ಟಮ್. ಯಾಕಂದ್ರೆ ಇವಾಗ.
ಸಾಗರದಲ್ಲಿ ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ ಹಾಗೂ ಆಪ್ಕೋಸ್ ತೋಟಗಾರ್ಸ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇವರ ಸಹಯೋಗದಲ್ಲಿ ನಡೆದ ಅಡಿಕೆ ಬೆಳೆಗಾರರ ಬೃಹತ್ ಸಮಾವೇಶದಲ್ಲಿ ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣ್ ಇವರು ಭಾಗವಹಿಸಿದ್ದರು. ಈ ವೇಳೆ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಭಾಗವಹಿಸಿದ್ದು, ಕೇಂದ್ರ ಸಚಿವರಲ್ಲಿ ಜಿಲ್ಲೆಯ ಕೃಷಿ ಮತ್ತು ತೋಟಗಾರಿಕಾ ಬೆಳೆಗಳಿಗೆ ರೈತರಿಗೆ ಕಾಡುತ್ತಿರುವ ಸಮಸ್ಯೆಗಳ ಬಗ್ಗೆ ಸಂಪೂರ್ಣ ವಿವರಗಳನ್ನು ಸಚಿವರಲ್ಲಿ ತಿಳಿಸಿದರು. ಅವರು ಸಹ ಇದರ ಬಗ್ಗೆ ಸ್ಪಂದನೆ ನೀಡಿದ್ದು, ಅಂತೆಯೇ ಹವಾಮಾನ ಆಧಾರಿತ ಬೆಳೆ ವಿಮೆ ನಮ್ಮ ಜಿಲ್ಲೆಯಲ್ಲಿ ಇನ್ನು ರೈತರಿಗೆ ಬರದೆ ಈಗಾಗಲೇ ನಾಲ್ಕರಿಂದ ಐದು ತಿಂಗಳು ಕಳೆದಿದ್ದು, ವಿಮಾ ಕಂಪನಿಯು ಸಹ ರೈತರಿಗೆ ವಿಳಂಬ ನೀತಿ ಅನುಸರಿಸುತ್ತಿದ್ದು, ಇದರ ಬಗ್ಗೆ ಕೂಡಲೇ ಸೂಕ್ತ ಕ್ರಮ ತೆಗೆದುಕೊಂಡು ಹಣ ಬಿಡುಗಡೆಗೊಳಿಸಲು ಸಂಬಂಧಪಟ್ಟ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅಧಿಕಾರಿಗಳಿಗೆ ಸೂಚಿಸಬೇಕೆಂದು ಇದೇ ವೇಳೆ ಸಂಸದರು ಸಚಿವರಲ್ಲಿ ಮನವಿ ಮಾಡಿದರು. ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಸಚಿವರು ಸ್ಥಳದಲ್ಲಿ ಅಧಿಕಾರಿಗಳಿಗೆ ತಕ್ಷಣ ವಿಮೆ ಬಿಡುಗಡೆಗೊಳಿಸಲು ಕ್ರಮ ಕೈಗೊಳ್ಳಲು ಸೂಚಿಸಿದರು. ಶಿಕ್ಷಕರಿಗೆ ಆ ಮೂಲಕ ಮಕ್ಕಳಿಗೆ ಪ್ರಭುತ್ವ ನೀಡುವ ಕಾರ್ಯವನ್ನು ಡಯಟ್ ಮೂಲಕ ಮಾಡುತ್ತಿರುವುದು ಅಭಿನಂದನೀಯ ನಡೆ. ಇದು ರಾಜ್ಯದ ಕಲಿಕಾ ಕ್ಷೇತ್ರದಲ್ಲಿಯೂ ಅಳವಡಿಕೆಯಾಗುವಂತೆ ಆಗಲಿ ಎಂದು ಸಾಮಾಜಿಕ ಕಾರ್ಯಕರ್ತ ಎಸ್ ಕೆ ಭಾಗವತ್ ಆಶಿಸಿದರು. ಅವರು ಶನಿವಾರದಂದು ಶಿರಸಿ ನಗರದ ಭಾರತ ಸೇವಾದಳದಲ್ಲಿ ಸಂಸ್ಥೆ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಶಿಕ್ಷಕರ ಸಂಪನ್ಮೂಲ ವೇದಿಕೆ ಸ್ಫೂರ್ತಿಗೆ ಶನಿವಾರ ಚಾಲನೆ ನೀಡಿ ಮಾತನಾಡಿದರು. ಯಕ್ಷಗಾನ ಕಲೆಯ ಮೂಲಕ ಭಾಷಾ ಪ್ರಭುತ್ವದ ಕಾರ್ಯ ಸಾಧನೆಯ ಕುರಿತ ಈ ಪತ್ರಿಕೆ ಹಾಗೂ ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಜ್ಞಾನ ಸ್ಫೂರ್ತಿಯ ಕಾರ್ಯ ಆರಂಭಿಸಿರುವುದು ಒಳಿತಾದ ಕಾರ್ಯ. ಮಗು ಕೇಂದ್ರೀಕೃತವಾಗಿ ಮೌನ ಕ್ರಾಂತಿಯ ಮಾದರಿಯಲ್ಲಿ ನಡೆಸುವ ಕಾರ್ಯ ಶಿಕ್ಷಣ ಇಲಾಖೆಯಿಂದ ಆರಂಭವಾಗಿದೆ ಎಂದರು. ಇನ್ನು ಡಯಟ್ ಪ್ರಾಚಾರ್ಯ ಎಂಎಸ್ ಹೆಗಡೆ ಶಿಕ್ಷಕರ ಮೂಲಕ ಮಕ್ಕಳಿಗೆ ಸ್ಫೂರ್ತಿ ಕಾರ್ಯ ಆಗುವುದು ವಿಸ್ತಾರ ಆಗಬೇಕು ಎಂಬುದಕ್ಕೆ ಇದನ್ನು ಆರಂಭಿಸಲಾಗಿದೆ. ಶಾಸಕರು ಆರಂಭಿಸಿಕೊಟ್ಟ ಕಲಿಕಾ ಸ್ಫೂರ್ತಿ ಕಾರ್ಯಕ್ರಮದ ಮುಂದುವರಿಕೆ ಇದಾಗಿದೆ ಎಂದರು. ಇನ್ನು ಜ್ಞಾನ ಸ್ಫೂರ್ತಿ ಉದ್ಘಾಟಿಸಿ ಮಾತನಾಡಿದ ರೋಟರಿ ಅಧ್ಯಕ್ಷೆ ಸುಮನ್ ಹೆಗಡೆ ಅವರು, ಶಿಕ್ಷಣ ಕ್ಷೇತ್ರದ ಸ್ಪರ್ಧಾತ್ಮಕ ಜಗತ್ತಿಗೆ ವಿದ್ಯಾರ್ಥಿಗಳಿಗೆ ಪೂರಕ ಸಾಮರ್ಥ್ಯ ವೃದ್ಧಿಸುವ ಈ ಮಾದರಿಯ ವ್ಯವಸ್ಥೆ ಜಿಲ್ಲೆಯ ವಿದ್ಯಾರ್ಥಿ ಸಮುದಾಯಕ್ಕೊಂದು ವಿನೂತನ ಕೊಡುಗೆಯಾಗಿದೆ. ಇದಕ್ಕಾಗಿ ಡಯಟ್ನ ಕಾರ್ಯ ಶ್ಲಾಘನೀಯ ಎಂದರು. ಇನ್ನು ಯಕ್ಷಸ್ಫೂರ್ತಿ ಉದ್ಘಾಟಿಸಿ ಮಾತನಾಡಿದ ಅಶೋಕ್ ಹಾಸ್ಯಗಾರ್ ಅವರು, ಯಕ್ಷಲೋಕದ ಸೈದ್ಧಾಂತಿಕ ಚೌಕಟ್ಟು ಇತರೆ ಎಲ್ಲ ಕಲೆಗಳಲ್ಲಿ ಕಾಣುವ ಎಲ್ಲವನ್ನೂ ಒಳಗೊಳ್ಳುವ ಶ್ರೀಮಂತ ಕಲೆ ಎಂದರು. ಇನ್ನು ಚೌಕಿಯಿಂದ ಹಿಡಿದು ರಂಗಸ್ಥಳದವರೆಗಿನ ಎಲ್ಲವೂ ಒಳಗೊಳ್ಳುವ ಸೃಷ್ಟಿ, ಸ್ಥಿತಿ, ಲಯದ ಕುರಿತ ಚಿತ್ರಣವನ್ನು ಸುಂದರವಾಗಿ ತಮ್ಮ ಮಾತುಗಳಲ್ಲಿ ತೆರೆದಿಟ್ಟರು. ಅಂತೆಯೇ ಅಧಿಕಾರಿಗಳಾದ ಸದಾನಂದ ಸ್ವಾಮಿ, ನಾಗರಾಜ್ ನಾಯ್ಕ್, ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಕಿರಣ್ ನಾಯ್ಕ್, ರಾಘವ್ ಹೆಗಡೆ ಈ ವೇಳೆ ಉಪಸ್ಥಿತರಿದ್ದರು. ಇನ್ನು ಉಪನ್ಯಾಸಕ ಈಶ್ವರ್ ನಾಯ್ಕ್ ಸ್ವಾಗತಿಸಿದರೆ ನಾರಾಯಣ್ ಭಾಗವತ್ ಕಾರ್ಯಕ್ರಮ ನಿರ್ವಹಿಸಿದರು. ಅಂತೆಯೇ ಭಾಸ್ಕರ್ ಹೆಗಡೆ ವಂದಿಸಿದರು. ಬಳಿಕ ಶಿಕ್ಷಕರಿಂದ ಭಕ್ತ ಸುಧನ್ವ ತಾಳಮದ್ದಲೆ ಎಲ್ಲರ ಗಮನ ಸೆಳೆಯಿತು.
ಈ ಡಿಜಿಟಲ್ ಪತ್ರಿಕೆ ಪ್ರತಿ ತಿಂಗಳು ಪ್ರಕಟಣೆಗೊಳ್ಳಲಿದೆ. ಇದೊಂದು ಮಾದರಿಯ ರೂಪದಲ್ಲಿ, ಪ್ರಿಂಟ್ ರೂಪದಲ್ಲಿ ವೇದಿಕೆಯ ಮೇಲೆ ಈಗ ಸಾಂಕೇತಿಕವಾಗಿ ಅನಾವರಣ ಮಾಡ್ತಾ ಇದ್ದೇವೆ. ಪ್ರತಿ ತಿಂಗಳು ಈ ಪತ್ರಿಕೆ ಜಿಲ್ಲೆಯ ಸಾಧನೆಗಳನ್ನು ಗುರುತಿಸುವ ಮಾಧ್ಯಮವಾಗಿ ತೆರೆದುಕೊಳ್ಳಲಿದೆ. ಡಿಜಿಟಲ್.